ಎಲ್ರಿಗೂ ನಮಸ್ಕಾರ. ನಾನು ಶ್ವೇತಾ ಶ್ರೀವಾತ್ಸವ್ ಮಾತಾಡ್ತಾ ಇದ್ದೀನಿ. Raj Acting Academy ಅಂತ ಹೇಳಿ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿ, ನಿಮ್ಮ ಯಾರಿಗೆ ಆ್ಯಕ್ಟಿಂಗ್ ಬಗ್ಗೆ ಇಂಟ್ರೆಸ್ಟ್ ಇದೆ, ಜರ್ನಲಿಸಮ್ ಬಗ್ಗೆ ಇಂಟ್ರೆಸ್ಟ್ ಇದೆ, ಖಂಡಿತವಾಗಿಯೂ ಬಂದು ಒಂದಷ್ಟು ಜನ ಜಾಯಿನ್ ಆಗಿ ನಮಗೆಲ್ಲ ಗೊತ್ತು ಅಂತ ಹೇಳಿ ಮುಂದೆ ನುಗ್ಗೋ ಒಂದು ಕಾಲ ಶುರುವಾಗ್ಬಿಟ್ಟಿದೆ. ಆದರೆ ನನ್ನ ಪ್ರಕಾರ ಗುರು ಹಿರಿಯರ ಆಶೀರ್ವಾದ ಇಲ್ದಿರನೆ ನಾವು ಏನೇ ಒಂದು ಸಾಧನೆ ಮಾಡಲಿಕ್ಕೆ ಹೋದರೂ ಅದು ಎಲ್ಲೋ ಅರ್ಧಕ್ಕೆ ಉಳಿದು ಹೋಗುತ್ತೇನೋ ಅನ್ನೋ ಒಂದು ಭಾವನೆ. ಸೊ ಹಾಗಾಗಿ ಯಾವುದೇ ವಿಷಯ ಇದ್ರೂ ಒಂದು ಪ್ರೊಫೆಷ್ನಲ್ ಆಗಿ ನಾವು ತೊಗೊಂಡು ಹೋದಾಗ ನಮಗೆ ಹೆಚ್ಚು ಧೈರ್ಯ ಸಿಗ್ತದೆ ಮುಂದೆ ನುಗ್ಗಲಿಕ್ಕೆ. ಯಾಕೆಂತಂದರೆ it is just not about techniques, acting techniques ಇರ್ಬೋದು ಅಥವಾ ಟೆಕ್ನಿಕ್ಯಾಲಿಟೀಸ್ನ ಮಾತ್ರ ಕಲಿಯೋದಷ್ಟೇ ಅಲ್ಲ ಆಗ್ತದೆ. ಹಾಗಾಗಿ RajNews channel ಅವರು ಏನು ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ದಾರೆ, ಅದು ತುಂಬಾ ಹೆಲ್ಪ್ಫುಲ್ ಅಂತ ನಂಬಿದ್ದೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಸಹ ಬಂದು ಜಾಯ್ನ್ ಆಗಲಿ ಅನ್ನೋದು ನನ್ನ ಪರ್ಸ್ನಲ್ ಒಂದು ಆಸೆ. ಸೊ ಹಾಗಾಗಿ ಇಡೀ ತಂಡಕ್ಕೆ, RajNews channel ತಂಡಕ್ಕೆ, ಸಂದೀಪ್ ಅವ್ರು ಏನು ಈ ಒಂದು ಅಕಾಡೆಮಿ ಶುರು ಮಾಡ್ತಿದ್ದಾರೆ ಅವ್ರಿಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ನನ್ನ ಕಡೆಯಿಂದ ಹಾರೈಸ್ತೀನಿ. All the very best.